ಏಳನೇ ಪ್ರಶ್ನೆಯನ್ನ ಗಮನಿಸಿ. ಪಾದದ ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಒಂದು ನೇರ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ. ಸೊ ಇಲ್ಲಿ ಒಂದು ನೇರ ಸಿಲಿಂಡರ್ ಇದೆ. ಸೊ ಇದರ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಹೇಳಬೇಕು. ಸೊ ಇಲ್ಲಿ ನೋಡಿ, ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣವು ಅದರ ಸುತ್ತಳತೆ ಮತ್ತು ಎತ್ತರದ ಗುಣಲಬ್ಧಕ್ಕೆ ಸಮನಾಗಿರುತ್ತೆ. ಸೊ ಅದರ ಸುತ್ತಳತೆ ಮತ್ತು ಎತ್ತರದ ಗುಣಲಬ್ಧಕ್ಕೆ ಸಮನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಈ ಒಂದು ಸಿಲಿಂಡರಿನ ಪಾದದ ಸುತ್ತಳತೆ, ಈ ಒಂದು ಸಿಲಿಂಡರಿನ ಪಾದದ ಸುತ್ತಳತೆ ಇದು ಯಾವ ಆಕಾರದಲ್ಲಿದೆ? ಒಂದು ಸರ್ಕಲ್, ಸೊ ವೃತ್ತಾಕಾರದಲ್ಲಿ ಇದೆ ಅಲ್ವಾ? ಸೊ ಹಾಗಾದ್ರೆ ಈ ಒಂದು ಪಾದದ ಸುತ್ತಳತೆ ಏನಾಯ್ತು? 2 pi r ಅಲ್ವಾ? ಸೊ ಗುಣಿಸು ಏನಾಯ್ತು? ಎತ್ತರ ಎಚ್ ಆಗತ್ತೆ. ಸೊ ಹಾಗಾದ್ರೆ ಏನಾಯ್ತು? ಈ ಒಂದು ನೇರ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಏನಾಗತ್ತೆ? 2 ಪೈ ಆರ್ ಗುಣಿಸು ಎಚ್ ಆಗತ್ತೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಡಿ, 2 ಪೈ ಆರ್ ಎಚ್ ಆಗುತ್ತದೆ.